ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, shreegangayoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ rheumatoid arthritis ಮತ್ತು ಆಸ್ಟಿಯೋ arthritis ಈ ಸಮಸ್ಯೆ ಹೇಗೆ ಬರುತ್ತೆ, ಇದಕ್ಕೆ ಕಾರಣಗಳೇನು ಹಾಗೂ ಇದರ ಲಕ್ಷಣಗಳು, ಹಾಗೂ ಇದಕ್ಕೆ ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಇದ್ದರೆ manemaddu ಮೂಲಕ ಹೇಗೆ ಸರಿ ಮಾಡ್ಕೊಳ್ಬೋದು, ಇದು ತುಂಬ ಜಾಸ್ತಿ ಆದಾಗ ಯಾವ್ಯಾವ ಚಿಕಿತ್ಸೆಗಳನ್ನು ಮಾಡಿಸೋದ್ರ ಮೂಲಕ ಸೇಫಾಗಿ ನಾವು ಇದರಿಂದ ಹೊರಗಡೆ ಬರ್ಬೋದು ಅನ್ನೋ ವಿಚಾರಗಳನ್ನು ನೋಡೋಣ. rheumatoid arthritis ಅಂತ ಹೇಳಿದರೆ ಸಂಧಿವಾತ, ಆಸ್ಟಿಯೋ arthritis ಅಂದರೆ ಆಮವಾತ. ಇಲ್ಲಿ ಮುಖ್ಯವಾಗಿ ಶರೀರದಲ್ಲಿ ಏನಾಗಿರುತ್ತೆ ಅಂದರೆ ಸಣ್ಣ ಜಾಯಿಂಟ್ಸ್ಗಳಲ್ಲಿ ಊತ ಮತ್ತು ಡಿಜನ್ರೇಷನ್ನು ಇವೆಲ್ಲ ಆದರೆ ಆಲ್ಮೋಸ್ಟ್ ಅಲ್ಲಿ rheumatoid arthritis ಲಕ್ಷಣಗಳು. ಕೆಲವೊಮ್ಮೆ ದೊಡ್ಡ ಜಾಯಿಂಟ್ಸಲ್ಲೂ ಕೂಡ ಈ ಥರ ಸಮಸ್ಯೆಗಳು ಆಗ್ತವೆ. ಸ್ಮಾಲ್ ಸ್ಮಾಲ್ ಜಾಯಿಂಟ್ ಡಿಫಾರ್ಮೇಷನ್ ಅಂತ ಕರೀತಾರೆ. ಇದು ಹೆಚ್ಚಾಗಿ ಈ ಲಕ್ಷಣ rheumatoid arthritis ಕಾಣಿಸ್ತದೆ. ಕಾಲು ಬೆರಳು, ಕೈ ಬೆರಳು ತುಂಬ ನೋವು ಬರೋದು, ತುಂಬ ಮಡಚಲಿಕ್ಕೆ ಆಗದಿರೋಷ್ಟು ತುಂಬ ಸಮಸ್ಯೆ ಆಗೋದು, ಜೋಮು, ಇವೆಲ್ಲ rheumatoid arthritis ಲಕ್ಷಣಗಳು. ಸುಸ್ತು, ನಿಶಕ್ತಿ. ಆಸ್ಟಿಯೋ arthritis ಲಕ್ಷಣ ಅಂದರೆ ಮಂಡಿ, ಸೊಂಟ, ಕುತ್ತಿಗೆ ಈ ಭಾಗದಲ್ಲಿ ಸ್ವೆಲ್ಲಿಂಗ್ ಆಗೋದು, ತುಂಬ ವಿಪರೀತ ನೋವು ಬರೋದು, ಆಮೇಲೆ ಸುಸ್ತು, ನಿಶಕ್ತಿ ಆಗ್ತಕ್ಕಂಥದ್ದು. ಹೀಗೆ ಇವುಗಳನ್ನು ಪರೀಕ್ಷೆ ಮಾಡ್ಕೊಳ್ಳಿಕ್ಕಾಗಿ ನಾವು ಹಲವಾರು ಬ್ಲಡ್ ಟೆಸ್ಟನ್ನು ಕೂಡ ಮಾಡ್ಬೋದು. rheumatoid arthritis ಒಂದು ಪರೀಕ್ಷೆಯಲ್ಲಿ anti-CCP, CRP, ESR ಈ ಥರ ಎಲ್ಲ ಪರೀಕ್ಷೆಗಳು ಬರ್ತವೆ. RA factor ಇವುಗಳಲ್ಲಿ ವೇರಿಯೇಷನ್ ಆಗಿತ್ತು ಅಂದರೆ, ಇವುಗಳ ಪ್ರಮಾಣ ನಿಗದಿತ ಪ್ರಮಾಣಕ್ಕಿಂತಲೂ ಹೆಚ್ಚಾಗಿತ್ತು ಅಂದರೆ ಅದು ನಮಗೆ rheumatoid arthritis ಬಂದಿದೆ ಅನ್ನುವ ಒಂದು ಸಂಕೇತ. ಆಸ್ಟಿಯೋ arthritis ಕೂಡ ಇಂಥವೆಲ್ಲ ಈ ಫ್ಯಾಕ್ಟರ್ಸ್ಗಳು ಹೆಚ್ಚಾಗಿರ್ತವೆ. ಇದರ ಜೊತೆ ಜೊತೆಗೆ ಅಲ್ಲಿ ಹಲವಾರು ಇನ್ಫ್ಲಮೇಷನ್ಗಳು, ಆ ಒಂದು ಡಿಜನ್ರೇಷನ್ನ ಸಮಸ್ಯೆಗಳು ಕೂಡ ಎದುರಾಗಿರ್ತವೆ. ಅಲ್ಲಿ ನಾವು ಸ್ಕ್ಯಾನಿಂಗು, MRI scanning ಅವೆಲ್ಲ ಎಕ್ಸ್ರೇ ಎಲ್ಲ ಮಾಡಿಸೋದ್ರ ಮೂಲಕ ಆ ಡಿಜನ್ರೇಷನ್ ಸವಕಳಿ ಎಷ್ಟಿದೆ ಅಂತಕ್ಕಂಥ ಪ್ರಮಾಣವನ್ನು ತಿಳ್ಕೊಂಡು, ತುಂಬ ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ಆಯುರ್ವೇದದಲ್ಲಿ panchakarma ಚಿಕಿತ್ಸೆ ಅಂತ ಮಾಡ್ತಾರೆ. ಬಹಳ ಒಳ್ಳೆಯದು. ಆಮವಾತ ಮತ್ತು ಸಂಧಿವಾತಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ನಮ್ಮ ಆ ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬಹುದು. ಇಲ್ಲಾಂದರೆ ಈ ಸಮಸ್ಯೆ ಬಂತು ಅಂದರೆ ನರಕ ಯಾತನೆ. ಇದಕ್ಕೆ ಪೇನ್ ಕಿಲ್ಲರು, ಸ್ಟಿರಾಯ್ಡ್ ಎಲ್ಲ ಕೊಟ್ಟು ಕೊನೆಗೆ ಕಿಡ್ನಿ ಸಮಸ್ಯೆ, ಹೃದಯದ ಸಮಸ್ಯೆ, ಹಲವಾರು ನರದೌರ್ಬಲ್ಯತೆಗಳು, ತುಂಬ ಕೆಟ್ಟ ಅಡ್ಡ ಪರಿಣಾಮಗಳಿಂದ ಜೀವನ ನರಕ ಆಗುತ್ತೆ.
ಅದಕ್ಕಾಗಿ ಈ ಒಂದು ಸಮಸ್ಯೆಗಳನ್ನು ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಹಚ್ಚೋದು ಬಹಳ ಮುಖ್ಯ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ರೋಗದ ಒಂದು ಹಂತಗಳನ್ನು 6 ಹಂತಗಳಲ್ಲಿ ವೃದ್ಧಿಯಾಗೋದನ್ನು ಹೇಳ್ತಾರೆ. ಸಂಚಯ, ಪ್ರಕೋಪ, ಪ್ರಸಾರ, ಸ್ಥಾನ ಸಂಶ್ಲೇಯ, ವ್ಯಕ್ತಿ ಮತ್ತು ಭೇದ ಅಂಥೇಳಿ. ಸಂಚಯಾವಸ್ಥೆಯಲ್ಲಿದ್ದರೆ ಮನೆ ಮದ್ದಲ್ಲೇ ವಾಸಿ ಆಗ್ತದೆ. ಈಗ ರೋಗ ಹುಟ್ಟೋದು ಅದು ಪ್ರಕೋಪ ಅವಸ್ಥೆಗೆ ಹೋಗಿ ಪ್ರಸಾರ ಆಗಿತ್ತು, ಸ್ಥಾನ ಸಂಶ್ಲೇಯ ಆಗಿತ್ತು. ಸಂಚಯ ಅಂದರೆ ರೋಗ ಹುಟ್ಟೋದು, ಹುಟ್ಟೋ ಸಂದರ್ಭ. ಸಂಚಯ ಆದಮೇಲೆ ಪ್ರಕೋಪ ಆಗುತ್ತೆ, ಉಗ್ರವಾಗುತ್ತೆ ಅದು ಕಾಯಿಲೆ. ಅದಾದಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಪ್ರಸಾರ ಆಗುತ್ತೆ. ಸ್ಪ್ರೆಡ್ ಆಗಿ ಒಂದು ಆರ್ಗನಿಂದ ಇನ್ನೊಂದು ಆರ್ಗನ್ ಡ್ಯಾಮೇಜ್ ಮಾಡುತ್ತೆ. ಅದಕ್ಕೆ ಸ್ಥಾನ ಸಂಶ್ಲೇಯ ಅಂತ ಕರೀತಾರೆ. ವ್ಯಕ್ತಿ ಮತ್ತು ಭೇದದಲ್ಲಿ ಇನ್ನಷ್ಟು ವಿಕೋಪಕ್ಕೆ ಹೋಗಿ ಇಡೀ ಶರೀರಕ್ಕೆ ಅದು ಆವರಿಸ್ಕೊಳ್ತದೆ. ಈ ಸಂಚಯ ಮತ್ತು ಪ್ರಕೋಪ ಅವಸ್ಥೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಮನೆ ಮದ್ದಲ್ಲಿ ಸರಿಯಾಗುತ್ತೆ. ಇನ್ನು ಜಾಸ್ತಿ ಆಗಿತ್ತಂದರೆ ಅದಕ್ಕೆ ಆಯುರ್ವೇದ panchakarma ಚಿಕಿತ್ಸೆಯ ಅಗತ್ಯತೆ ತುಂಬ ಇರ್ತದೆ. ಅದಕ್ಕಾಗಿ ಆತ್ಮೀಯರೇ, ಆಯುರ್ವೇದದ ವಿಚಾರಗಳನ್ನು ಸರಿಯಾಗಿ ತಿಳ್ಕೊಂಡು ಅದನ್ನು ಬಳಸಿ ಇಂಥ ಕಾಯಿಲೆಯಿಂದ ಸಂಪೂರ್ಣವಾಗಿ ನೀವು ಹೊರಗಡೆ ಬರ್ಬೋದು. 100ಕ್ಕೆ ಪ್ರತಿಶತ 95% ಜನರಿಗೆ ಸ್ಟಿರಾಯ್ಡ್ ಕೊಡದೆ, ಪೇನ್ ಕಿಲ್ಲರ್ ಕೊಡದೆ ಈ ಸಮಸ್ಯೆಗಳಿಂದ ನಾವು ಹೊರಗೆ ತರ್ಬೋದು. ಇನ್ನು 5% ಜನರಿಗೆ ಎಷ್ಟೇ ಮಾಡಿದರೂ ಕೂಡ ಅವರಿಗೆ ಅನಿವಾರ್ಯ ಆಗುತ್ತೆ ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದು. ಅಟ್ಲೀಸ್ಟ್ 95% ಆದರೂ ನಾವು ಜನರನ್ನ ಸೇವ್ ಮಾಡ್ಬೋದಲ್ಲ, 100ಕ್ಕೆ 95 ಜನರನ್ನ. ಅದಕ್ಕೆ ಆಯುರ್ವೇದವನ್ನು ನೀವು ಅನುಸರಿಸೋದು ಭಾಳ ಸೇಫ್. ಆಮೇಲೆ ಪ್ರಾರಂಭಿಕ ಹಂತದಲ್ಲಿ ಆಸ್ಟಿಯೋಆರ್ಥ್ರೈಟಿಸ್, rheumatoidarthritis ಇತ್ತಂದರೆ ಇವಕ್ಕೆ ಕಾರಣ ಏನಂತ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಅಜೀರ್ಣ, malabaddate ಹಾಗೂ ಆನುವಂಶಿಕತೆ, ಹೆರಿಡಿಟರಿನೂ ಕೂಡ ಬರ್ತವೆ. ಜೊತೆಗೆ ಶ್ರಮರಹಿತವಾಗಿರ್ತಕ್ಕಂಥ ಜೀವನ ಪದ್ಧತಿ, ವ್ಯಾಯಾಮ ಇಲ್ಲದೆ ಇರತಕ್ಕಂಥ ಜೀವನ, ಸರಿಯಾಗಿ ಶರೀರಕ್ಕೆ ಕೆಲಸನೇ ಇರೋದಿಲ್ಲ, ಒಬೆಸಿಟಿ. ಆಮೇಲೆ ಇದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ಸೇವನೆ ಮಾಡೋದು, ದುಶ್ಚಟಗಳು, ದಿನಚರ್ಯದ ವ್ಯತ್ಯಾಸ. ಟೈಮ್ is medicine ಅಂತ ಹೇಳ್ಬೋದು. ಟೈಮನ್ನು ಸರಿಯಾಗಿ ನಾವು ಪ್ರಕೃತಿಗೆ ಅನುಗುಣವಾಗಿ ನಾವು ಔಷಧಿಯಾಗಿ ಬಳಸ್ಕೊಳ್ಬೇಕು. ಸಮಯಕ್ಕೆ ಸರಿಗೆ ಮಲಗೋದು, ಸಮಯಕ್ಕೆ ಸರಿಗೆ ಏಳೋದು, ಇದೇನಾಗುತ್ತೆ ಅಂದರೆ ಅದೇ ಮೆಡಿಸನ್ ಆಗುತ್ತೆ ನಮಗೆ. ಟೈಮ್ is medicine ಆಗುತ್ತೆ, ಸಮಯವೇ ಔಷಧಿ ಆಗುತ್ತೆ. ಸಮಯ ಔಷಧಿ ಆಗಬೇಕು, ಆಹಾರ ಔಷಧಿ ಆಗಬೇಕು, ನಮ್ಮ ಜೀವನ ಪದ್ಧತಿ ಔಷಧಿ ಆಗಬೇಕು. ಇದಿದ್ದರೆ ಯಾವ ರೋಗಗಳು ಬರೋದಿಲ್ಲ. ಸಮಯದ ದುರುಪಯೋಗ, ಪ್ರಕೃತಿ ವಿರುದ್ಧವಾಗಿ ಮಾತಾಡೋದು, ಪ್ರಕೃತಿ ವಿರುದ್ಧವಾಗಿ ನಡ್ಕೊಳ್ಳೋದು, ಪ್ರಕೃತಿ ವಿರುದ್ಧವಾಗಿ ತಿನ್ನೋದು, ವಿರುದ್ಧ ಆಹಾರ ತಿನ್ನೋದು, ಇವೆಲ್ಲ ಕಾರಣಗಳಿಂದ ಇಂಥ ಆಸ್ಟಿಯೋಆರ್ಥ್ರೈಟಿಸ್, rheumatoidarthritis ಸಮಸ್ಯೆಗಳು ಬರ್ತವೆ. ಎಲ್ಲ ಸಮಸ್ಯೆಗಳು ಇವೇ ಕಾರಣ ಮುಖ್ಯವಾಗಿ. ಇವನೇ ಹೇಳೋದಲ್ಲ, ಮತ್ತೆ ಅವನು ಹೇಳೋದು. ಮೂಲ ಕಾರಣಗಳಿವು. ರಾಸಾಯನಿಕ ಔಷಧಿಗಳ ಸೇವನೆ, BP ಶುಗರಿಗೆ ಮತ್ತು ಇನ್ನೂ ಹಲವಾರು ಸಮಸ್ಯೆಗಳಿಗೆ ನಿರಂತರ ಔಷಧಿ ತೆಗೆದುಕೊಳ್ತೇವಲ್ಲ, ಆ ಔಷಧಿಗಳ ಸೇವನೆಯ ಸೈಡ್ ಎಫೆಕ್ಟಿಂದ ಇವು ಬರ್ತವೆ. ಈಗ ಇವೆಲ್ಲ ಕಾರಣ ನೋಡಿದ್ವಿ. ಈಗ ಪರಿಹಾರ ನೋಡೋದಾದರೆ ಏನು ಮಾಡಬೇಕು? ಆಮವಾತದಲ್ಲಿ ಆಮಪಾಚನವನ್ನು ಮಾಡಬೇಕು. ಆಸ್ಟಿಯೋಆರ್ಥ್ರೈಟಿಸ್ನಲ್ಲಿ ಅಲ್ಲಿ ಒಂದು 2 ಚಮಚ ಶುಂಠಿ ರಸ, 1 ಚಮಚ ಜೀರಿಗೆ ಪುಡಿ, 1 ಚಮಚ ಓಂ ಕಾಳಿನ ಪುಡಿ ಇವೆಲ್ಲವನ್ನು ಸೇರಿಸಿ ಏನು ಮಾಡ್ಬೇಕಂತೇಳಿದ್ರೆ ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸ್ಬೇಕು. ಕುದಿಸಿ ಅದು ಅರ್ಧ ಗ್ಲಾಸಿಗೆ ಇಳಿಸ್ಬೇಕು. ಅದನ್ನು ಸೋಸಿ ರಾತ್ರಿ ಮಲಗೋ ಮುನ್ನ ಕುಡಿಬೇಕು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಪಾರಿಜಾತ ಎಲೆ ಅಂತ ಸಿಗ್ತದೆ. ಆ ಪಾರಿಜಾತ ಎಲೆಯನ್ನು ಒಂದು ಮುಷ್ಟಿ ತೆಗೆದುಕೊಂಡು ಬನ್ನಿ. ಅದನ್ನು 2 ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಶೋಧಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಇವೆರಡು ಕಷಾಯಗಳನ್ನ ಮಾಡೋದ್ರಿಂದ ನಿಮ್ಮ ಆಮ ಪಾಚನವಾಗಿ ಆಸ್ಟಿಯೋಆರ್ಥ್ರೈಟಿಸ್ ಗುಣ ಆಗ್ತದೆ. ಪ್ರಾರಂಭಿಕ ಹಂತದಲ್ಲಿದ್ದರೆ ರೊಮಟೈಡ್ ಅರ್ಥ್ರೈಟಿಸ್ಗೂ ಕೂಡ ಇದು ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗೆ ಎರಡು ಕಷಾಯಗಳು ಬಹಳ ಮುಖ್ಯ. ಜೊತೆಗೆ ಆಮವಾತ ಕಂಡೀಷನಲ್ಲಿ ಮಸಾಜು ಕೆಲವು ಸಂದರ್ಭದಲ್ಲಿ ತುಂಬ ಕಾಂಪ್ಲಿಕೇಶನ್ ಆಗುತ್ತೆ. ಅಂಥವ್ರು ಬಿಸಿ ಶಾಖವನ್ನು ಕೊಡ್ತಕ್ಕಂಥದ್ದು, ಉಪ್ಪಿನ ಒಂದು ಗಂಟನ್ನು ಮಾಡಿ ಬಿಸಿ ಶಾಖವನ್ನು ಕೊಡಿ ಜಾಯಿಂಟ್ಸ್ಗಳಿಗೆ ಪೇನ್ ಆದಲ್ಲಿ. ಅದರ ಜೊತೆಗೆ ರೊಮಟೈಡ್ arthritis ಇರ್ತಕ್ಕಂಥವ್ರು ಆಯುರ್ವೇದದಲ್ಲಿ ಏನಂತ ಹೇಳಿದ್ರೆ ಮಹಾನಾರಾಯಣ ತೈಲ, ಧನ್ವಂತರ ತೈಲ ಇಂಥವೆಲ್ಲ ತೈಲಗಳು ಬರ್ತವೆ. ಆ ತೈಲಗಳಿಂದ ಮಸಾಜ್ ಮಾಡ್ಕೊಳ್ಳಿ ಪ್ರತಿನಿತ್ಯ ನಿಧಾನವಾಗಿ. ಆಮೇಲೆ ನಿತ್ಯ ಅಭ್ಯಂಗ ಇಂಥ ಸಮಸ್ಯೆಗಳಿಗೆ, ರೊಮಟೈಡ್ arthritis ಅಂತಕ್ಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬಲ್ಲದು. ಇದನ್ನು ಮಾಡಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಆಹಾರದಲ್ಲಿ ಚೆನ್ನಾಗಿ ಸೊಪ್ಪು ತರಕಾರಿಗಳನ್ನ ಚೆನ್ನಾಗಿ ಬೇಯಿಸಿ ತಿನ್ನಿ. ಹಸಿ ತರಕಾರಿ ಸೊಪ್ಪನ್ನು ತಿನ್ನೋಂಗಿಲ್ಲ ಈ ಸಮಸ್ಯೆ ಇರ್ತಕ್ಕಂಥವ್ರು. ಚೆನ್ನಾಗಿ ಬೇಯಿಸಿ ಅದರಲ್ಲಿ ತುಪ್ಪದಲ್ಲಿ ಒಗ್ಗರಣೆ ಹಾಕಿ ಬೆಳ್ಳುಳ್ಳಿ ಹಾಕಿ ತಿನ್ನಬೇಕು. ಹೀಗೆ ಮಾಡಿ. ಆಮೇಲೆ ಮತ್ತೊಂದು ಏನು ಮಾಡೋದು ಅಂತ ಹೇಳಿದ್ರೆ ಅಗಸೆ ಬೀಜದ ಪುಡಿ 1 ಚಮಚ, ಎಳ್ಳಿನ ಪುಡಿ 1 ಚಮಚ, ಅಗಸೆ ಬೀಜದ ಪುಡಿ 1 ಚಮಚ, ಎಳ್ಳಿನ ಪುಡಿ 1 ಚಮಚ, ಹಾಗೆಯೇ 1 ಗ್ಲಾಸು ಮೊಸರು, ಆಮೇಲೆ ಅರ್ಧ ಚಮಚ ಸೈಂಧವ ಲವಣ, ಇವೆಲ್ಲವನ್ನು ಬೆರೆಸಿ ಮಧ್ಯಾಹ್ನ ಆಹಾರಕ್ಕಿಂತ ಒಂದು 10 ನಿಮಿಷ ಮೊದಲು ಸೇವನೆ ಮಾಡಬೇಕು. ಇದು ಕೂಡ ಆಮವಾತ ಸಂಧಿವಾತ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಮೊಸರಲ್ಲೂ ಕೂಡ ಉಷ್ಣವೀರ್ಯ ಗುಣಧರ್ಮ ಇದೆ. ಇವೆಲ್ಲದರಲ್ಲೂ ಉಷ್ಣವೀರ್ಯ ಗುಣಧರ್ಮ, ಸ್ನಿಗ್ಧ ಗುಣಧರ್ಮ ಇರೋದ್ರಿಂದ ಆಮವಾತ ಮತ್ತು ಸಂಧಿವಾತಕ್ಕೆ ಎರಡಕ್ಕೂ ಉಪಯೋಗ ಆಗ್ತದೆ. ಹೀಗೆ ಮಾಡ್ಬೋದು. ಜೊತೆಗೆ ಆತ್ಮೀಯರೇ, ಇಷ್ಟೆಲ್ಲ ಮಾಡಿದರೂ ಕೂಡ ಆರಾಮಾಗಿಲ್ಲ ಅಂದರೆ ಒಂದು ಬಾರಿ ಆಯುರ್ವೇದ ಚಿಕಿತ್ಸೆಗಳನ್ನ, panchakarma, ಕೆಲವೊಂದಿಷ್ಟು ಔಷಧಿಗಳಿದ್ದಾವೆ. ನಾವು ಹಲವಾರು ಜನರಿಗೆ ಇಂಥ ಔಷಧಿಗಳಿಂದ ಆ ಒಂದು ಸಮಸ್ಯೆಗಳಿಂದ ಹೊರಗೆ ಬಂದಿರತಕ್ಕಂಥ ಉದಾಹರಣೆಗಳು ನಮ್ಮ ಆಶ್ರಮದಲ್ಲಿ ನಾವು ವಿಡಿಯೋ ಮಾಡಿ ಇಟ್ಟಿದ್ದೇವೆ, ಅವ್ರ ರಿಪೋರ್ಟನ್ನು ಕೂಡ ಇಟ್ಟಿದ್ದೇವೆ. ಯಾಕಂದರೆ ನಾವು ಸತ್ತ ಮೇಲೂ ಕೂಡ ಆ ದಾಖಲೆಗಳಿದ್ದರೆ ಮುಂದಿನ ಪೀಳಿಗೆಗೆ ಅದು ಉಪಯೋಗ ಆಗಲಿ ಅಂತಕ್ಕಂಥ ಒಂದು ಉದ್ದೇಶ ನಮ್ಮದು. ಅದಕ್ಕಾಗಿ ಬದುಕಿರುವವರೆಗೂ ಪ್ರಾಮಾಣಿಕವಾಗಿ ಬದುಕಬೇಕು, ಸಾವಿನಲ್ಲಿ ನೆಮ್ಮದಿಯನ್ನು ಕಾಣಬೇಕು. ಇದೇ ಮನುಷ್ಯ ಜೀವನದ ಅಲ್ಟಿಮೇಟ್ ಒಂದು ಗುರಿ ಅಂತಕ್ಕಂಥ ವಿಚಾರವನ್ನು ನಿಮಗೆ ನನ್ನ ಅನುಭವಗಳನ್ನ ತಿಳಿಸ್ತಾ, ಜೊತೆಗೆ ಆತ್ಮೀಯರೇ, ಈ ವಿಚಾರಗಳನ್ನು ಕುರಿತಾಗಿ 5 ದಿವಸ ವಿಶೇಷ ಯೋಗ ತರಬೇತಿ ಶಿಬಿರ ನಮ್ಮ ಆಶ್ರಮದಲ್ಲಿ ಇರ್ತದೆ. ಆಹಾರವೇ ಔಷಧಿ. ಆಹಾರದ ಮೂಲಕ ನಾವು ಹೇಗೆ 100 ವರ್ಷ ಚೆನ್ನಾಗಿರಬೇಕು, ಯೋಗ ಮಾಡೋದ್ರ ಮೂಲಕ ಹೇಗೆ ಆರೋಗ್ಯ ಕಾಪಾಡ್ಕೊಳ್ಬೇಕು, ಪ್ರಾಣಾಯಾಮ, ಧ್ಯಾನ ಇವೆಲ್ಲ ಹೇಳ್ಕೊಡ್ತೇವೆ. ಅದಕ್ಕೆ ಕಾಯಿಲೆ ಇರೋರು ಬರ್ಬೋದು, ಕಾಯಿಲೆ ಬರಬಾರ್ದನ್ನೋರು ಬರ್ಬೋದು. ಆ ಶಿಬಿರದಲ್ಲಿ ಭಾಗವಹಿಸಿ ಆರೋಗ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ಫಾಲೋ ಮಾಡ್ಬೋದು. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ ಒಂದು ಪುಣ್ಯ ಕಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.